ರಕ್ಷಣೆ ನೀಡಬೇಕಾದಂತಹ ಪೊಲೀಸರೇ ಇಲ್ಲಿ ಭಕ್ಷಕರಾಗಿದ್ದಾರೆ. ನೋಡಿ, ಬೀದಿಯಲ್ಲಿ ಹಣ್ಣು ಮಾರುತ್ತಾ ಇದ್ದಂತಹ ಯುವತಿಯೊಬ್ಬಳ ಮೇಲೆ ಇಬ್ಬರು ಪೊಲೀಸರು ಅತ್ಯಾಚಾರವೆಸಗಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ತಮಿಳುನಾಡಿನ ಪುಣ್ಯಕ್ಷೇತ್ರ ಎನಿಸಿರುವಂತಹ ತಿರುವಣ್ಣಮಲೈನಲ್ಲಿ ಈ ನಾಚಿಕೆಗೇಡಿನ ಘಟನೆ ನಡೆದಿದೆ. ಇವರು ಮೂಲತಃ ಆಂಧ್ರ ಪ್ರದೇಶದವರಾದಂತಹ ಸಂತ್ರಸ್ತ ಯುವತಿ ತನ್ನ ತಾಯಿಯ ಜೊತೆ ತಮಿಳುನಾಡಿನ ತಿರುವಣ್ಣಾಮಲೈಗೆ ಹಣ್ಣಿನ ಮಾರಾಟಕ್ಕಾಗಿ ಅಂತ ಹೇಳಿ ಬಂದಿರ್ತಾರೆ. ಈ ವೇಳೆ ತಿರುವಣ್ಣಾಮಲೈನ ಇಬ್ಬರು ಕಾಮುಕ ಪೊಲೀಸರು ಹಣ್ಣು ಮಾರುವ ಯುವತಿಯ ಮೇಲೆ ಕಣ್ಣು ಹಾಕಿದ್ದಾರೆ. ಆಕೆಯ ಮೇಲೆ ಅತ್ಯಾಚಾರವೆಸಗಿದ್ದಾರೆ. ಗಸ್ತು ತಿರುಗ್ತಾ ಇದ್ದಂತಹ ಪೊಲೀಸರಿಂದಲೇ ಹಣ್ಣು ಮಾರ್ತಾ ಇದ್ದಂತಹ ಯುವತಿಯ ಮೇಲೆ ಬಲಾತ್ಕಾರವಾಗಿ ಅತ್ಯಾಚಾರವನ್ನ ಎಸಗಲಾಗಿದೆ. 25 ವರ್ಷದ ಹಣ್ಣು ಮಾರುವಂತಹ ಹುಡುಗಿ ತಡರಾತ್ರಿ ರಸ್ತೆ ಬದಿ ತಮ್ಮ ವಾಹನವನ್ನ ನಿಲ್ಲಿಸಿ ಕಾಯ್ತಾ ಇದ್ಲು. ಆಗ ಗಸ್ತು ತಿರುಗ್ತಾ ಇದ್ದಂತಹ ಇಬ್ಬರು ಪೊಲೀಸರಾದಂತಹ ಡಿ ಸುರೇಶ್ ರಾಜ್ ಹಾಗೆ ಪಿ ಸುಂದರ್ ಅನ್ನೋರ ಕಣ್ಣಿಗೆ ಬಿದ್ದಿದ್ದಾಳೆ. ನಂತರ ಯುವತಿಯನ್ನ ಒತ್ತಾಯಪೂರ್ವಕವಾಗಿ ನಿರ್ಜನ ಪ್ರದೇಶಕ್ಕೆ ಎಳೆದುಕೊಂಡು ಹೋಗಿ ಆ ಪೊಲೀಸರು ಅಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ.